ಎಲ್ರಿಗೂ ಸಹ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಪ್ರಥಮ PUCಲಿ ಬರುವಂತಹ ಮಗು ಮತ್ತು ಹಣ್ಣುಗಳು, ಎಚ್.ಎಸ್. shivaprakash ಇವರು ಬರೆದಿರುವಂಥ ಒಂದು ಪದ್ಯ, ಅದನ್ನು ನಾನು ನಿಮಗೆ ತಿಳಿಸ್ತೀನಿ. ಇದು ತುಂಬ ಇಂಪಾರ್ಟೆಂಟ್ ಈ ಪದ್ಯ. ಅದಕ್ಕೆ ನಮ್ಮನ್ನು ನಮ್ಮ ವಿಜು ಸ್ಮಾರ್ಟ್ YouTube 19 ಚಾನಲ್ನ subscribe ಮಾಡ್ಕೊಳ್ಳಿ. ಬನ್ನಿ, ಕವನ ಕವಿ ಎಚ್.ಎಸ್. shivaprakash 1954 ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಎಚ್.ಎಸ್. shivaprakash ಬೆಂಗಳೂರಿನವರು. ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಇಂಗ್ಲೀಷ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಜೈನ್ ವಿಶ್ವವಿದ್ಯಾನಿಲಯ ಹಾಗೂ ದೆಹಲಿಯ ಜವಾಹರ್ ಲಾಲ್ ನೆಹರು ವಿಶ್ವವಿದ್ಯಾಲಯದ ಆರ್ಟ್ಸ್ ಅಂಡ್ ಎಸ್ಥೆಟಿಕ್ ಸ್ಕೂಲ್ನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಅಮೆರಿಕ ಸೇರಿದಂತೆ ಹಲವು ರಾಷ್ಟ್ರಗಳಲ್ಲಿ ಉಪನ್ಯಾಸ ನೀಡಿದ್ದಾರೆ. ಪ್ರಸ್ತುತ ಜರ್ಮನಿಯ ಬರ್ಲಿನ್ನಲ್ಲಿರುವ ರವೀಂದ್ರನಾಥ್ ಠಾಗೂರ್ ಕೇಂದ್ರದ ನಿರ್ದೇಶಕರಾಗಿದ್ದಾರೆ. ಈ ವಿಡಿಯೋ ಮಾಡಬೇಕಾದ್ರೆ, ಈ ಪದ್ಯ ನಿಮ್ಗೆ ವಾಚಿಸ್ಬೇಕಾದ್ರೆ, ಶ್ರೀಯುತರ ಕೃತಿಗಳೆಂದರೆ ಮಳೆ ಬಿದ್ದ ನೆಲದಲ್ಲಿ, ಅನುಕ್ಷಣ ಚರಿತೆ, ಸೂರ್ಯಜಲ, ನವಿಲು ನಾಗರ, ಮಳೆಯ ಮಂಟಪ ಇವರ ಪ್ರಮುಖ ಕವನ ಸಂಕಲನಗಳು. ಮಹಾಚೈತ್ರ, ಮಂಟೇಸ್ವಾಮಿ ಕಥಾಪ್ರಸಂಗ, ಸುಲ್ತಾನ್ ಟಿಪ್ಪು, ಮಾದಾರಿ ಮಾದಯ್ಯ, ಶಿಲಪ್ಪದಿಗಾರಂ ಪ್ರಸಿದ್ಧ ನಾಟಕಗಳು. ಮಾರನಾಯಕನ ದೃಷ್ಟಾಂತ, ಮಲ್ಲಮ್ಮನ ಮನೆ ಹೋಟ್ಲು, ಶೇಕ್ಸ್ಪಿಯರ್ ಸ್ವಪ್ನನೌಕೆ, ಮರೆತು ಹೋದ ದೊಂಬರಾಕೆ ಅನುವಾದಿತ ಕೃತಿಗಳು. ಮೊದಲ ಕಟ್ಟಿನ ಗದ್ಯ, ಸಾಹಿತ್ಯ ಮತ್ತು ರಂಗಭೂಮಿ ಇವರ ವಿಮರ್ಶೆಗಳು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಶ್ರೀಯುತರಿಗೆ ಸಂದಿವೆ. 2012ರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಈ ಮಗು ಮತ್ತು ಹಣ್ಣುಗಳು ಪ್ರಸ್ತುತ ಕವಿತೆಯಲ್ಲಿ ಬೇರೆ ಬೇರೆ ಹಣ್ಣುಗಳ ವಿಭಿನ್ನ ಬಗೆಯ ರುಚಿ, ಮಾಗುವಿಕೆ, ಲಭ್ಯತೆ ಹಾಗೂ ಅಪರೂಪತೆಯ ಅಂಶಗಳನ್ನು ಮಗುವಿನ ವಿಕಸನದ ಗುಣಗಳಾಗಿ ಭಾವಿಸಲಾಗಿದೆ. ಈ ನೆಲೆಯಲ್ಲಿ ಅದರ ವ್ಯಕ್ತಿತ್ವ ನಿರ್ಮಾಣವಾಗಬೇಕೆಂಬ ಆಶಯ ವ್ಯಕ್ತವಾಗಿದೆ. ನೋಡಿ, ಬಾಳಿ ಬದುಕಬೇಕಾದ ಮಗು ಎಳವೆಯಲ್ಲಿ ಅಂದರೆ ಚಿಕ್ಕಂದಿನಲ್ಲಿಯೇ ಯಾವುದೇ ತೊಂದರೆಗಳಿಗೆ ಒಳಗಾಗದೆ ಉತ್ತಮವಾದ ಸಮಗಾತ್ರದ ಗುಣಗಳನ್ನು ಒಳಗೊಳ್ಳುತ್ತಾ ಪಕ್ವಗೊಂಡು ಅಪರೂಪದ ಒಂದು ವ್ಯಕ್ತಿತ್ವವಾಗಿ ಬೆಳೆದು ಮೆಚ್ಚುಗೆಯನ್ನು ಗಳಿಸಬೇಕು.
ಉಪಕಾರಿಯಾಗಿ ಎಲ್ಲರಿಗೂ ದಕ್ಕುವ ವ್ಯಕ್ತಿಯಾಗಿ ರೂಪುಗೊಳ್ಳಬೇಕೆಂಬುದನ್ನು ಕಾಣಬಹುದು. ಆಧುನಿಕ ಸರಕು ಮಾರುಕಟ್ಟೆಯ ನಡುವೆ ಮಗು ಹಣ್ಣಿನ ಅಂಗಡಿಯಂತೆ ಆಗಬೇಕೆಂಬ ಉದ್ದೇಶ ಇಲ್ಲಿದೆ. ಮಗು ವ್ಯಾಪಾರಿ ಸಂಸ್ಕೃತಿಯ ಗುಣಗಳನ್ನು ಮೈಗೂಡಿಸಿಕೊಳ್ಳದೆ ಜನಪರ ಹಾಗೂ ಸಮಾಜಮುಖಿ ಗುಣ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕೆಂಬ ಆಶಯ ಇಲ್ಲಿದೆ. ನೋಡಿ, ಇಷ್ಟು ಈ ಮಗು ಮತ್ತು ಹಣ್ಣುಗಳು ಪದ್ಯದ ಆಶಯ. ಈಗ ಇದರ ಉದ್ದೇಶವನ್ನು ಪ್ರವೇಶಿಕೆಯಲ್ಲಿ ತಿಳ್ಕೊಳ್ಳೋಣ. ಪಕ್ವತೆ ಬೆಳವಣಿಗೆಯ ಸಂಕೇತ. ಪಕ್ವತೆ ಅಂದರೆ ಬೆಳವಣಿಗೆ ಆಗೋದು, ಬುದ್ಧಿ ಬೆಳವಣಿಗೆ ಆಗೋದು. ವ್ಯಕ್ತಿತ್ವ ವಿಕಸನಗೊಂಡಂತೆಲ್ಲ ಪ್ರೌಢ ಮನಸ್ಥಿತಿ ನಿರ್ಮಾಣಗೊಳ್ಳುತ್ತದೆ. ಅದು ಮಾನವೀಯತೆ ಸಂಕೇತವಾಗುವುದು. ಮನುಷ್ಯ ಮಾಗಿದಂತೆಲ್ಲ ತನ್ನ ಸುತ್ತಲೂ ಸಮತೆಯ ಭಾವಲೋಕವನ್ನು ನಿರ್ಮಿಸಬಲ್ಲ. ನೋಡಿ, ಮನುಷ್ಯ ಮಾಗಿದಂತೆ ಹಣ್ಣು ಹೆಂಗೆ ಮಾಗಿದಾಗ ತುಂಬ ರುಚಿಯಾಗಿರುತ್ತೆ. ಮಾವಿನ ಹಣ್ಣು ನೋಡಿ, ಬಾಳೆಹಣ್ಣು ನೋಡಿ, ಅದು ಮಾಗಿದಾಗ ಎಷ್ಟು ತಿನ್ನೋಕೆ ಚೆನ್ನಾಗಿ ರುಚಿಯಾಗಿರುತ್ತೆ. ಹಾಗೆ ಸಮತೆಯ ಭಾವಲೋಕವನ್ನು ನಿರ್ಮಿಸಬಲ್ಲ ಮನುಷ್ಯ ಅಂತ ಇಲ್ಲಿ HSShivaprakash ರವರು ಹೇಳ್ತಾ ಇದ್ದಾರೆ. ಬನ್ನಿ, ಈ ಪದ್ಯವನ್ನು ವಾಚಿಸ್ತೀನಿ. ಅದಕ್ಕಿಂತ ಮುನ್ನ ಈ ವಿಡಿಯೋನ ಲೈಕ್ ಮಾಡಿ, ಒಂದು ಕಮೆಂಟ್ ಕೊಟ್ರಣ್ಣ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ subscribe ಮಾಡ್ಕೊಳ್ಳಿ. ಹಣ್ಣಿನಂಗಡಿಯ ಮುಂದೆ ಕಣ್ಣರಳಿಸುವ ಮಗು, ಇಲ್ಲಿ ಈ ತಿರುವಿನಲ್ಲಿ ತಟ್ಟನ ಅವತರಿಸಿದ ಕಪ್ಪು ಲಾರಿಯಾಗೆ ಗಾಳಿ ಕೀಟಲೆ ಉಗುರು ತುಂಟೆರಸೆಯುವ ಕಲ್ಲು ಕಾಯಿಯಲ್ಲೋ ನಿನ್ನ ಕೆಡವದಿರಲಿ. ಹಣ್ಣಿನಂಗಡಿಯಾಗು ನೀನೂನು, ಗಿರವಿ ಅಂಗಡಿ ಗುಜರಿಗಳ ಧೂಳು ಹಬ್ಬಿದ ಊರ ಮಾರುಕಟ್ಟೆಯ ನಡುವೆ ಹಣ್ಣಾಗಬೇಕು ಮಗು, ಮೈಯೆಲ್ಲ ಮಾಗಿ ಹಣ್ಣಿನ ಸುಕ್ಕು ಬರುವವರೆಗೆ. ಪಕ್ವತನ ಬೀರಿದ ಬಾಳೆಹಣ್ಣಿದೆಯಲ್ಲ, ಅದರ ಹಾಗೆ ಕೊಂಚ ಬಾಗಬೇಕು. ಕೊಬ್ಬಿದರೆ ಚಕ್ಕೋತನೆಯಾಗೆ, ಕುಗ್ಗಿದರೆ ನಿಂಬೆಹಣ್ಣಿನ ಹಾಗೆ ಉಳಿಗಟ್ಟುವುದು ನಿನ್ನೊಳಗೆ. ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ, ಕತ್ತಲೆಯಾಗಿ ಮೋಸಂಬಿಯಾಗಿ ರಸಪೂರಿ ಮಾವಿನ ಹಣ್ಣಿನಂತೆ. ಅಂಜೂರದಂತೆ ಅಪರೂಪವಾಗು ಜನರ ಕಣ್ಣಿಗೆ, ಕಂಡರೆ ಕಾಣು ಕಲ್ಲಂಗಡಿಯಾಗು. ಬೇಸಿಗೆ ಕಮರಿರುವ ಕಣ್ಣುಗಳಿಗೆ ದಳದಳ ಕೊಯ್ದು ಅರಳಿಸಿದ ದಾಳಿಂಬೆಯೊಳಗೆ. ತಳತಳ ಕೆಂಡ ಬಣ್ಣ ಮಣಿಮಣಿ ಹನಿ ಹನಿ ತನಿ ರಸದ ಕನಿಯಾಗು. ಹಬ್ಬಿಕೋ ದ್ರಾಕ್ಷಿ ಬಳ್ಳಿಯಾಗಿ ಆಯುಷ್ಯ ಚಪ್ಪರದ ಉದ್ದಗಲ ತಬ್ಬಿಕೋ ಬಿಡಬೇಡ. ಹಣ್ಣು ತೊಡಿಸಲು ನಿನಗೆ ತಾನೇ ಮಣ್ಣಾಗುತ್ತಾ ಬರಲು ತೋಟಗಾತಿ.
ಬೆಲೆಯ ರಾಕೆಟ್ಟು ಯಾನ ಹೊರಡದಿರು ಸೇಬು ಹಣ್ಣಿನ ಜೊತೆಗೆ ಎಲ್ಲರಿಗೂ ದಕ್ಕುವ ಎಲಚಿಯಾಗು, ಎಲ್ಲರಿಗೂ ದಕ್ಕುವ ಎಲಚಿಯಾಗು, ಎಲ್ಲರಿಗೂ ದಕ್ಕುವ ಎಲಚಿಯಾಗು ಅಂತೇಳಿ ಈ ಪದ್ಯದ ಅಲ್ಲಿ HSShivaprakash ಅವರು ಬರೆದಿದ್ದಾರೆ. ಇದರ ಅರ್ಥವನ್ನು ತಿಳ್ಕೊಳ್ಳೋಣ. ಮೊದಲು ಹಣ್ಣಿನ ಅಂಗಡಿಯ ಮುಂದೆ ಕಣ್ಣರಳಿಸುವ ಮಗು. ಇಲ್ಲಿ ಈ ತಿರುವಿನಲ್ಲಿ ತಟ್ಟನ್ನು ಅವತರಿಸಿದ ಕಪ್ಪು ಲಾರಿಯ ಹಾಗೆ ಗಾಳಿ ಕೀಟಲೆ ಉಗುರು ತುಂಟರೆಸೆಯುವ ಕಲ್ಲು ಕಾಯಿಯಲ್ಲೋ ನಿನ್ನ ಕೆಡವದಿರಲಿ ಅಂತ ಹೇಳ್ತಾರೆ. ನೋಡಿ, ಮಗುವಿನ ಮನಸ್ಸು ಮುಗ್ಧವಾಗಿರುತ್ತದೆ. ಹಣ್ಣು ಅದಕ್ಕೆ ಇಷ್ಟವಾದದ್ದು ಅಲ್ವಾ? ಎಲ್ಲ ಮಕ್ಕಳಿಗೂ ಸಹ ಹಣ್ಣು ಇಷ್ಟ, ಹಣ್ಣು ಕಂಡ್ರೆ ಇಷ್ಟ ಅಲ್ವಾ? ಹಾಗೆ ಇಷ್ಟವಾದದ್ದು ಹಣ್ಣಿನ ಅಂಗಡಿಯ ಒಂದು fruitstall ಮುಂದೆ ಕಂಡು ನಿಂತರೆ ನಿಂತ ಹಣ್ಣುಗಳನ್ನು ಪಡೆಯುವ ಬಯಕೆ ಉಂಟಾಗೋದು ಸಹಜ ಅಲ್ವಾ? ಆಸೆ ಆಗೋದು ಸಹಜ ಅಲ್ವಾ? ಈ ಚಿತ್ರವು ಮನುಷ್ಯನ ಬದುಕಿನಲ್ಲಿ ಕೆಲವು ಸಿಹಿ ಅನುಭವಗಳಿಗೆ ಆಶಿಸುತ್ತಾ ಆಶಿಸುತ್ತಾ ಇರ್ತಾನೆ. ಮರದಲ್ಲಿ ಬಿಟ್ಟ ಹೂಗಳೆಲ್ಲ ಕಾಯಾಗುವುದಿಲ್ಲ, ಆಗ್ತವಾ? ಈ ಕೆಲವು ಹೂವಾದಾಗ ಉದುರುತ್ತೆ, ಕಾಯಿ ಆಗ್ತಾ, ಕಾಯಿ ಸಹ ಎಲ್ಲ ಹಣ್ಣಾಗಲ್ಲ, ಅವು ಸಹ ಕಾಯಿ ಉದುರಿ ಹೋಗ್ತವೆ. ಅನೇಕ ಕಾರಣಗಳಿರ್ತವೆ. ಮರಕ್ಕೆ ರೋಗ ಇರ್ಬೋದು, ಮತ್ತೊಂದಿರ್ಬೋದು, ಅನೇಕ ಒಂದು ಸಾಂಕ್ರಾಮಿಕ ರೋಗಗಳಿರ್ಬೋದು, ಅಥವಾ ಅತಿವೃಷ್ಟಿ, ಅನಾವೃಷ್ಟಿ, ಪ್ರಕೃತಿಯ ಒಂದು ವಿಕೋಪಗಳಿರ್ಬೋದು, ಇವೆಲ್ಲ ಆಗೋದು ನೋಡಿದ್ದೀರ. ಕಾಯಾದವೆಲ್ಲ ಹಣ್ಣಾಗ್ತವ? ಹಾಗಲ್ಲ. ಗಾಳಿಯ ರಭಸಕ್ಕೋ ಅಥವಾ ತುಂಟರೆಸೆಯುವ ಕಲ್ಲಿಗೋ ಸಿಕ್ಕಿ ಅವು ಅಕಾಲದಲ್ಲಿ ಹಾಳಾಗ್ಬೋದಲ್ವ? ಹಾಳು ಮಾಡ್ತಾರಲ್ವ, ಹಾಳಾಗಿ ಆಗ್ತಾವಲ್ವ? ಹಾಗೆ ನೋಡಿ, ಇಲ್ಲಿ ಈ ತಿರುವಿನಲ್ಲಿ ತಟ್ಟನ ಅವತರಿಸಿದ ಕಪ್ಪು ಲಾರಿಯಾಗಿ ಗಾಳಿ ಕೀಟಲೆಗೆ ಉಗುರು ತುಂಟರೆಸೆಯುವ ಕಲ್ಲೋ ಕಾಯಿಯಲ್ಲೋ ನಿನ್ನ ಕೆಡವದಿರಲಿ. ನೋಡಿ, ಗಾಳಿಗೆ ಅಥವಾ ತುಂಟರು ಮಾಡುವಂಥ ಕೀಟ್ಲೆಗಳಿಗೆ ಕಲ್ಲೆಸ್ತು ಆಹಾ ಹೂವು ಮತ್ತು ಕಾಯಿಗಳನ್ನು ಹಾಳು ಮಾಡ್ತಾರೆ ಅಲ್ವಾ? ಹಾಳಾಗ್ಬೋದು. ಅಂತೆ ಹಣ್ಣಿನ ಅಂಗಡಿಯ ಕಡೆಗೆ ಹೊರಟ ಮಗುವಿನ ಬಳಿ ಈ ಕಪ್ಪು ಲಾರಿಯು ಬಂದು ಅವನನ್ನು ಘಾಸಿಗೊಳಿಸದಿರಲಿ. ನೋಡಿ, ಇಲ್ಲಿ ಹಣ್ಣಾಗಬೇಕು ಮಗು, ಮೈಯೆಲ್ಲ ಮಾಗಿ ಹಣ್ಣಿನ ಸುಕ್ಕು ಬರುವವರೆಗೂ ಪಕ್ವತನ ಬಿರಿದ ಬಾಳೆಹಣ್ಣಿದೆಲ್ಲ ಅದರ ಹಾಗೆ ಕೊಂಚ ಬಾಗಬೇಕು. ಹಣ್ಣಿನ ಅಂಗಡಿಯಾಗು ನೀನು ಅಂತ ಹೇಳ್ತಾರೆ. ಗಿರವಿ ಅಂಗಡಿಗಳ ಗುಜರು ಧೂಳಿ ತುಂಬಿದ ಊರು ಮಾರುಕಟ್ಟೆಯ ನಡುವೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಇಂದಿನ ಸಮಾಜದಲ್ಲಿ ಏನಪ್ಪ ಅಂದರೆ ಹಣ್ಣಿನ ಅಂಗಡಿ ಕಡೆಗೆ ಹೊರಟಿದೆ ಮಗು, ಹಣ್ಣಿನ ಅಂಗಡಿಯಾಗು ನೀನು. ಆ ಮಗು ಹಣ್ಣಿನ ಅಂಗಡಿ ಕಡೆ ಹೊರಟಿದೆ ಅಲ್ವಾ? ಕಡೆ ಹೊರಟ ಮಗುವಿನ ಬಳಿ ಏನಿದೆಯಪ್ಪ ಅಂದರೆ ಗಿರವಿ ಅಂಗಡಿ ಗುಜರು ಧೂಳು ತುಂಬಿದ ಊರು ಮಾರುಕಟ್ಟೆಯ ನಡುವೆ. ಗಿರವಿ ಅಂಗಡಿಗಳು ನೋಡಿದ್ದೀರ, ಈ ಸೇಟುಗಳು ಮತ್ತೊಬ್ಬರು ಇಟ್ಕೊಂಡಿರ್ತಾರೆ ಚಿನ್ನ ಅಥವಾ ಆಸ್ತಿ ಪತ್ರಗಳ ವಗೈರೆಗಳನ್ನು ಅಡವಿಟ್ಕೊಂಡು ಸಾಲ ಕೊಡೋದು, ಅದು ಗಿರವಿ ಅಂಗಡಿ ಅಂತ ಕರೀತಾರೆ. ಗುಜರಿ ಅಂಗಡಿ ನೀವು ನೋಡಿದ್ರೆ ಅಲ್ಲೆಲ್ಲ ಧೂಳು ತುಂಬಿರುತ್ತೆ, ಮತ್ತೊಂದು ಆಗಿರುತ್ತೆ. ಊರು ಮಾರುಕಟ್ಟೆಯ ನಡುವೆ ಅಂದರೆ ಊರಲ್ಲಿ ಅಂದರೆ ವಿಲೇಜ್ ಇರ್ಬೋದು, ಸಿಟಿ ಇರ್ಬೋದು, ಮಾರ್ಕೆಟ್ ಇರುತ್ತಲ್ಲ, ಆ ನಡುವೆ ಆ ಮಗು ನಿಂತಿದೆ. ಹಣ್ಣು ಅಲ್ಲಿ ಹಣ್ಣು ಅಂಗಡಿಯಾಗು ನೀನು ಅಂತ ಹೇಳಿ ಇಲ್ಲಿ ಕವಿ HSShivaprakash ಅವರು ಹೇಳ್ತಾರೆ. ಅಲ್ಲಿ ಹೊರಟ ಮಗುವಿನ ಬಳಿ ಕಪ್ಪು ಲಾರಿ ಅದನ್ನು ಅವನನ್ನು ಘಾಸಿಗೊಳಿಸದಿರಲಿ, ಘಾಸಿ ಒಂದು ಗೊಳಿಸದಿರಲಿ ಎಂಬ ಆರೈಕೆನ ಕವಿ ನೀಡಿದ್ದಾರೆ. ಇಲ್ಲಿ ಹಣ್ಣಾಗಬೇಕು ಮಗು, ನೀನು ಹಣ್ಣಾಗಬೇಕು ಮಗು, ಮೈಯೆಲ್ಲ ಮಾಗಿ ಹಣ್ಣಿನ ಸುಕ್ಕು ಬರುವವರೆಗೂ. ನೋಡಿ, ಇಲ್ಲಿ ಒಂದು ಸಮಾಜ ಮೆಸೇಜನ್ನು ಮಗುವಿಗೆ ಹೇಳ್ತಾ ಇದ್ದಾರೆ. ಹಣ್ಣಾಗಬೇಕು, ಹೇಗೆ ಒಂದು ಹೂವಾಗುತ್ತೆ, ಕಾಯಿ ಆಗುತ್ತೆ, ಹಣ್ಣಾಗಿ ಅದು ಮಾಗದಾಗ ತಿನ್ನಕ್ಕೆ ರುಚಿಯಾಗಿರುತ್ತೆ. ಆಗ ನಾವು ಮಗುಗಳು ಸಹ ಈ ರೀತಿ ಬೆಳವಣಿಗೆಯನ್ನು ಹೊಂದಬೇಕು. ಇಂದಿನ ಸಮಾಜದಲ್ಲಿ ಮಗುವು ಸುಸಂಸ್ಕೃತವಾಗಿ ಬೆಳೆದು ಒಳ್ಳೆಯ ನಾಗರಿಕನಾಗಲು ಬೇಕಾದ ಪರಿಸ್ಥಿತಿ ಇಲ್ಲ ಎಂಬುದನ್ನು ಕವಿ ಗಿರವಿ ಅಂಗಡಿ ಮತ್ತು ಗುಜರಿಗಳ ರೂಪಗಳ ಮೂಲಕ ನಿರೂಪಿಸಿದ್ದಾರೆ. ಒಂದು ಎವಿಡೆನ್ಸ್ ರೂಪಕಗಳನ್ನು, ಹೋಲಿಕೆಗಳನ್ನು ಕೊಡೋದ್ರ ಮುಖಾಂತರ ನಿರ್ಮಿಸಿದ್ದಾರೆ. ನೋಡಿ, ಗಿರವಿ ಅಂಗಡಿ, ಗಿರವಿ ಅಂಗಡಿ ಇದೆಯಲ್ಲ, ಅದರ ಆ ರೀತಿ ಎನ್ನುವುದು, ಗಿರವಿ ಅಂಗಡಿ ಎನ್ನುವುದು ಬೇರೆಯವರ ಅಸಹಾಯಕತೆಯನ್ನು ತನ್ನ ಸ್ವಂತಕ್ಕೆ ಲಾಭ ಮಾಡಿಕೊಳ್ಳುವ ದಂಧೆಯಾದರೆ, ಗುಜರಿ ಅಂಗಡಿ ನಿಷ್ಪ್ರಯೋಜಕ ವಸ್ತುಗಳ ತಾಣ. ತಾಣ ಅಂದರೆ ಸ್ಥಳ. ಇಂಥ ಸ್ವಾರ್ಥಪರ ಮತ್ತು ನಿರುಪಯುಕ್ತವಾದ ವಾತಾವರಣದಲ್ಲೂ ಮಗು ಹಣ್ಣಿನ ಅಂಗಡಿಗಳ ಹಣ್ಣುಗಳ ರೀತಿಯಲ್ಲಿ ತಾಜಾತನ ಮತ್ತು ಉಪಯುಕ್ತತೆಗಳನ್ನು ಉಳಿಸಿಕೊಳ್ಳಬೇಕೆಂಬುದು ಕವಿಯ ಬಯಕೆಯಾಗಿದೆ. HSShivaprakash ರವರ ಬಯಕೆಯಾಗಿದೆ. ಹಣ್ಣಾಗಬೇಕು ಮಗು, ಮೈಯೆಲ್ಲ ಮಾಗಿ ಹಣ್ಣಿನ ಸುಕ್ಕು ಬರುವವರೆಗೂ ಪಕ್ವತನ ವಿರುದ್ಧ ಬಾಳೆಹಣ್ಣಿದೆಲ್ಲ ಹೇಗೆ ಬಾಳೆಹಣ್ಣು ಪಕ್ವತನ ಮಾಗುತ್ತೆ, ಆ ರೀತಿಯ ಅದರಾಗಿ ಸಹ ಕೊಂಚ ಬಾಗಬೇಕು ಅನ್ನೋದು, ನೀನು ಹಣ್ಣಾಗು, ಗುಜರಿ ಅಂಗಡಿ ಹಾಕ್ಬೇಡ ಅಂತ ಹೇಳ್ತಾ ಇದ್ದಾರೆ. ಈಗ ಮುಂದೆ ಪದ್ಯ. ಕೊಬ್ಬಿದರೆ ಚಕ್ಕೋತನೆಯಾಗಿ, ಕುಗ್ಗಿದರೆ ನಿಂಬೆ ಹಣ್ಣಿನಾಗಿ, ಉಳಿಗಟ್ಟುವುದು ನಿನ್ನೊಳಗೆ, ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ, ಕಿತ್ತಲೆಯಾಗಿ ಮೋಸಂಬಿಯಾಗಿ ರಸಪೂರಿ ಮಾವಿನ ಹಣ್ಣಿನಂತೆ. ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿ ಮನುಷ್ಯನೆಂದ ಮೇಲೆ ರಾಗ ದ್ವೇಷಗಳು ಇದ್ದದ್ದೇ. ಹರಿಶೆಡ್ಡವ್ರು ಹೇಳ್ತಾರೆ, ಕಾಮ, ಕ್ರೋಧ, ಮದ, ಮೋಹ, ಮಾತ್ಸರ್ಯ ಮೊದಲಾದವುಗಳು ಇದ್ದಿದ್ದೆ. ಆದರೆ ವಯಸ್ಸಾಗುತ್ತಾ ಬಂದಂತೆ, ಅನುಭವ ಆಗಿದಂತೆ ಇವೆಲ್ಲ ಕಡಿಮೆ ಆಗಬೇಕು. ಆದರೆ ಕೆಲವರಲ್ಲಿ ಈ ಪಕ್ವತೆ ಕಂಡು ಬರೋದಿಲ್ಲ. ಇದನ್ನು ಹೇಗೆ ಹೇಳ್ತಾರಪ್ಪ ಅಂದರೆ ಅಂಜೂರದಂತೆ ನೋಡಿ. ಆದರೆ ಕೆಲವರಲ್ಲಿ ಪಕ್ವತೆ ಕಂಡು ಬರುವುದಿಲ್ಲ. ಚಕ್ಕೋತನೆ ಕೊಬ್ಬಿ ದೊಡ್ಡದಾದರೆ ಅದರಲ್ಲಿ ಹುಳಿ ಅಂಶವೇನು ಹೋಗಿರುತ್ತದೆ. ಕೊಬ್ಬಿದರೆ ಚಕ್ಕೋತನೆಯಾಗಿ, ಚಕೋತ ಹಣ್ಣು ನೀವು ನೋಡಿದರೆ ಅದು ದೊಡ್ಡದಾಗುತ್ತೆ, ಅದರಲ್ಲಿ ಹುಳಿ ಅಂಶ ಏನಾದ್ರು ಹೋಗಿರುತ್ತಾ? ಹೋಗಿರಲ್ಲ. ಹಾಗೆಯೇ ಹುಳಿಗಟ್ಟು ನಿನ್ನೊಳಗೆ ಹುಳಿ ಅಂಶ ಇರುತ್ತಲ್ಲ, ಹಾಗೆ ಹುಳಿಗಟ್ಟು ಚಕೋತ ಹಣ್ಣು ಕೊಬ್ಬಿರೋ ದೊಡ್ಡ ರಸ ಹುಳಿಗಟ್ಟುತ್ತಲ್ಲ, ಹಾಗೆ ನಿನ್ನಲ್ಲೂ ಸಹ ಆ ರೀತಿ ಇದೆ. ಹಾಗೆ ಸರಿಗಾತ್ರದ ಸಮನೆಸಲಿ ನಿನ್ನತನ ಕುಗ್ಗಿದರೆ ನಿಂಬೆ ಹಣ್ಣಿನಾಗಿ ಅಂತ ಒಂದು ಮಾತನ್ನು ಹೇಳ್ತಾರೆ ನೋಡಿ. ನಿಂಬೆಹಣ್ಣು ಚಿಕ್ಕದಿದ್ರು ಅದ್ರ ರುಚಿ ಹುಳಿ, ಆದರೆ ಕಿತ್ತಳೆ ಮೋಸಂಬಿ ಇದೆಯಲ್ಲ ಅಲ್ಲಿ ನೋಡಿ, ಸರಿಗಾತ್ರವಾಗಿ ಸಮನೆಸಲು ನಿನ್ನತನ ಕಿತ್ತಲೆಯಾಗಿ ಮೋಸಂಬಿಯಾಗಿ. ಆದರೆ ಕಿತ್ತಳೆ ಮೋಸಂಬಿ ರಸಪೂರಿ ಮಾವಿನ ಹಣ್ಣುಗಳ ಆಗಲ್ಲ, ಅವು ರುಚಿ ರುಚಿಯಾಗಿ ಸಿಹಿಯಾಗಿರ್ತಾವಲ್ವ, ಅವು ಮೊದಲಿಗೆ ಹುಳಿಯಾಗಿದ್ದರೂ ಕಾಲ ಕಳೆದಂತೆ ಹುಳಿಯನ್ನು ಕಳೆದುಕೊಂಡು ಸಿಹಿ ಆಗ್ತವೆ. ಕಾಲ ಕಳೆದಂತೆ ನೋಡಿ, ಮಾವಿನಕಾಯಿ ಹುಳಿ ಇರುತ್ತೆ ಅಲ್ವಾ, ಮಾವಿನಕಾಯಿ ಹುಳಿ ಇರ್ತದೆ. ಅದೇ ರೀತಿಯ ಕಿತ್ತಳೆ ಹಣ್ಣು ಸಹ ಹುಳಿ ಇರುತ್ತೆ, ಮೋಸಂಬಿ ಹಣ್ಣು ಸಹ ಹುಳಿಯಾಗಿರುತ್ತೆ. ಆದ್ರೆ ಅದು ಹಣ್ಣು ಆಗ್ತಾ ಆಗ್ತಾ ಮಾಗ್ತಾ ಪಕ್ವತೆ ಬರ್ತಾ ಬರ್ತಾ ಸಿಹಿಯಾಗಿರುತ್ತಲ್ಲ, ಹಾಗೆ ನೀನು ಸಹ ಆಗಬೇಕು ಮಗುವು, ಈ ಹಣ್ಣುಗಳು ಆಗಲಿ ಅಂತ ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಅಂಜೂರದಂತೆ ಅಪರೂಪವಾಗು ಜನರ ಕಣ್ಣಿಗೆ, ಮುಂದಿನ ಪದ್ಯದಲ್ಲಿ ನೋಡಿ ಹೇಳ್ತಾರೆ, ಅಂಜೂರದಂತೆ ಅಪರೂಪವಾಗು ಜನರ ಕಣ್ಣಿಗೆ ಕಂಡರೆ ಕಾಣು ಕಲ್ಲಂಗಡಿಯಾಗಿ, ಬೇಸಿಗೆ ಕಮರಿರುವ ಕಣ್ಣುಗಳಿಗೆ ದಳದಳ ಕೊಯ್ದು ಅರಳಿಸಿದ ದಾಳಿಂಬೆಯೊಳಗೆ ತಳತಳ ಕಂಡ ಬಣ್ಣ ಮಣಿಮಣಿ ಹನಿ ಹನಿ ತನಿ ರಸದ ಕನಿಯಾಗು, ಅಬ್ಬಿಕೋ ದ್ರಾಕ್ಷಿ ಬಳ್ಳಿಯಾಗಿ ಆಯುಷ್ಯ ಚಪ್ಪರದ ಉದ್ದಗಲ ತಬ್ಬಿಕೋ ಬಿಡಬೇಡ, ಹಣ್ಣು ತೊಡಿಸಲು ನಿನಗೆ ತಾನೇ ಮಣ್ಣಾಗುತ್ತ ಬರಲು ತೋಟಗಾತಿ ಬೆಲೆಯ ರಾಕೆಟ್ಟು ಯಾನ ಹೊರಡದಿರು ಸೇಬು ಹಣ್ಣಿನ ಜೊತೆಗೆ ಎಲ್ಲರಿಗೂ ದಕ್ಕುವ ಎಲಚಿಯಾಗು. ಇಲ್ಲಿ ನೋಡಿ, ಅಂಜೂರದಂತೆ ಅಪರೂಪವಾಗು ಅನ್ನೋ ಒಂದು ಮಾತನ್ನು ಹೇಳ್ತಾರೆ. 10 ಜನರ ಕಣ್ಣಿಗೆ ಯಾವಾಗಲೂ ಬೀಳುವುದಕ್ಕಿಂತ ತನ್ನ ಪಾಡಿಗೆ ತಾನು ತನ್ನ ಕೆಲಸದ ನಿರತರವಾಗಿ ಇರುವುದು ಒಳ್ಳೆಯದು ಎಂಬುದು ಕವಿಯ ಅಭಿಪ್ರಾಯವಾಗಿದೆ. ಅಂದರೆ ಎಲೆಯ ಮರೆಯ ಕಾಯಿನಂತೆ ಇರಬೇಕು. ಎಲೆ ಮರೆಯಲ್ಲಿ ಇದ್ದಂಥ ಕಾಯಿ ಹೇಗೆ ದಪ್ಪವಾಗಿರುತ್ತೆ ಆಗಿರ್ಬೇಕು ನೀನು ಅಂತ ಹೇಳ್ತಾರೆ. ಇದನ್ನು ಅಂಜೂರದಂತೆ ಅಪರೂಪವಾಗಿ, ಅಂಜೂರದ ಹಣ್ಣು ಅಪರೂಪಕ್ಕೆ ಸಿಗುತ್ತೆ. ಆ ರೀತಿ ಅಪರೂಪವಾದ ಅಂಜೂರದ ಹಣ್ಣು ಜನರ ಕಣ್ಣಿಗೆ ಕಂಡರೆ ಕಾಣು ಕಲ್ಲಂಗಡಿಯಾಗು ನೋಡಿ ಎಂಬ ಮಾತಿನ ಮೂಲಕ ಹೇಳಿದರೆ, ದಾಳಿಂಬೆ, ಕಲ್ಲಂಗಡಿ ಮೊದಲಾದ ಹಣ್ಣುಗಳು ಹೇಗೆ ರಸವತ್ತವಾಗಿ ಇರ್ತವೋ ಹಾಗೆ ನೀನಿರು. ಬೇಸಿಗೆ ಕಮರಿರುವ ಕಣ್ಣುಗಳಿಗೆ ದಳದಳ ಕೊಯ್ದು ಅರಳಿಸಿದ ದಾಳಿಂಬೆಯೊಳಗೆ ಅಂತ ಹೇಳ್ತಾರೆ ನೋಡಿ. ದಾಳಿಂಬೆ, ಕಲ್ಲಂಗಡಿ ಮೊದಲಾದ ಹಣ್ಣುಗಳು ಹೇಗೆ ರಸವತ್ತಾಗಿರ್ತವೋ ಹಾಗೆ ಮಗು ಸಹ ಬೆಳೆದಂತೆ ರಕ್ತ ವೃದ್ಧಿ. ದಾಳಿಂಬೆ ಹಣ್ಣು ಬ್ಲಡ್ ಜಾಸ್ತಿ ಆಗಲಿ, ರಕ್ತ ಜಾಸ್ತಿ ಆಗಲಿ, ಆರೋಗ್ಯವಾಗಿರಲಿ ಅಂತ ತಿಂತೀವಲ್ವ. ಕಲ್ಲಂಗಡಿನ ಹಣ್ಣಲ್ಲಿ ಅದು ವಾಟರ್ ಮೆಲನಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಅದನ್ನು ತಿಂತೀವಲ್ವ, ರಕ್ತ ಜಾಸ್ತಿ ಅಲ್ಲಿ ದಾಳಿಂಬೆ ಇವೆಲ್ಲ ಮೊದಲಾದ ಹಣ್ಣುಗಳಿಂದ ಬ್ಲಡ್ ನಮಗೆ ಜಾಸ್ತಿ ಕೊಡುತ್ತೆ. ಹಾಗೆ ರಕ್ತ ವೃದ್ಧಿ ಆಗುತ್ತಲ್ಲ, ಮೈಕೈ ತುಂಬಿಕೊಂಡು ಕೆಂಪಾಗಿ ಆಕರ್ಷಕವಾಗಿ ಅಟ್ರ್ಯಾಕ್ಟ್ ಆಗಿ ಕಾಣಬೇಕು ಮಕ್ಕಳು, ಮಗು ಕವಿ ಅಂತ ಕವಿ HSShivaprakash ಅವರು ಆಶೀರ್ವದಿಸ್ತಿದ್ದಾರೆ ನಮಗೆಲ್ಲ. ಹಾಗೆ ನೋಡಿ ಇಲ್ಲಿ ತಳ ತಳ ಕೆಂಡ ಬಣ್ಣ ಮಣಿ ಮಣಿ ಹನಿ ಹನಿ ತನಿ ರಸದ ಕನಿಯಾಗು. ತಳ ತಳನೆ ಹೊಳೆಯುವಂಥ ಕೆಂಡ ಅಂದರೆ ಕೆಂಪಾದ ಬಣ್ಣದಂತೆ, ಮಣಿ ಮಣಿಯಾಗಿರೋ ಹನಿ ಹನಿ ತನಿ ರಸದ ಕನಿಯ, ಕನಿ ಅಂದರೆ ಗಣಿ, ಮೈನ್, ಆ ಗಣಿ ಆಗುವಂತ ಹೇಳ್ತಾ ಇದ್ದಾರೆ. ಮುಂದೆ ಬಂದಾಗ ದ್ರಾಕ್ಷಿಯ ಬಳ್ಳಿಯು ಆಯುಷ್ಯ ಬಹಳ ದೀರ್ಘವಾಗಿರುತ್ತೆ, ನೀನು ಹಾಗೆ ಹೆಚ್ಚು ಕಾಲ ಬದುಕು ಅಂತ ಕವಿ ಹೇಳ್ತಾರೆ. ಹಬ್ಬಿಕೋ ದ್ರಾಕ್ಷಿ ಬಳ್ಳಿಯಾಗಿ, ದ್ರಾಕ್ಷಿ ಬಳ್ಳಿಗೆ ಆಯುಷ್ಯ ದೀರ್ಘವಾಗಿರುತ್ತೆ, ಆಯುಷ್ಯದ ಚಪ್ಪರದಲ್ಲೇ ಉದ್ದಗಲವಾಗಿರುತ್ತದೆ. ತಬ್ಬಿಕೋ, ಬಿಡಬೇಡ, ಅದನ್ನು ಬಿಡಬೇಡ ನೀನು. ಹಣ್ಣು ತೊಡಿಸಲು ನಿನಗೆ ತಾನೇ ಮಣ್ಣಾಗತ್ತ ಬರಲು ತೋಟಗಾತಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಇಲ್ಲಿ ಆಯುಷ್ಯ ಬಹಳ ದೀರ್ಘ, ನೀನು ಹಾಗೆ ಹೆಚ್ಚು ಕಾಲ ಬದುಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬೆಲೆಯ ರಾಕೆಟ್ಟು ಯಾನ ಹೊರಡದಿರು, ಸೇಬು ಹಣ್ಣಿನ ಜೊತೆಗೆ ಎಲ್ಲರಿಗೂ ದಕ್ಕುವ ಎಲಚಿಯಾಗು ಅಂತ ಹೇಳ್ತಾರೆ. ಶ್ರೀಮಂತಿಕೆ ಇದ್ರೂ ಸಹ ಸಮಾಜದಲ್ಲಿ ಮರ್ಯಾದೆ, ಶ್ರೀಮಂತಿಕೆ ಇದ್ರೂ ಮಾತ್ರವೇ ಸಮಾಜದಲ್ಲಿ ಮರ್ಯಾದೆ ಅಲ್ವಾ, ರೆಸ್ಪೆಕ್ಟ್ ಕೊಡ್ತಾರೆ ಹಣ ಇದ್ರೆ ಅಂತ ಎಂಬ ಭಾವನೆ ಅನೇಕ ಜನರಲ್ಲಿ ಇದೆ ಅಲ್ವಾ. ಆದರೆ ಬೇಕಿರೋದು ಹಣದ ಶ್ರೀಮಂತಿಕೆ ಅಲ್ಲ, ಬದಲಿಗೆ ಹೃದಯದ ಶ್ರೀಮಂತಿಕೆ ಎಂಬುದನ್ನು ಕವಿಯಲ್ಲಿ ಸೇಬು ಮತ್ತು ಎಲಚಿಗಳ ರೂಪಕದ ಮೂಲಕ ವಿವರಿಸಿದ್ದಾರೆ. ಸೇಬು ಹಣ್ಣುಗಳಲ್ಲಿ ಅತ್ಯಂತ ಹೆಚ್ಚು ಬೆಲೆ ಬಾಳುವಂಥದ್ದು ಅಂತ ಒಂದು ಮಾತು ಹೇಳ್ತಾರೆ ಸೇಬು ನೋಡಿ. ಹಾಗಾಗಿ ಜನಸಾಮಾನ್ಯರು ಅವನ್ನು ಕೊಳ್ಳಲಾರರು. ಆದ್ದರಿಂದ ಸೇಬಿನಷ್ಟೇ ಎಲ್ಲ ಪೌಷ್ಟಿಕಾಂಶಗಳಿರಬಹುದಾದರೂ ಅದರ ಉಪಯುಕ್ತತೆ ಕಡಿಮೆ. ನೋಡಿ, ಸೇಬಿನಲ್ಲಿ ಎಷ್ಟೇ ಪೌಷ್ಟಿಕಾಂಶಗಳು ಇರಬಹುದಾದರೂ ಅದರ ಉಪಯುಕ್ತತೆ ಕಡಿಮೆ ಇರುತ್ತೆ. ಆದರೆ ಎಲಚಿ ಆಗಲ್ಲ, ಎಲಚಿ ಹಣ್ಣಿದೆಯಲ್ಲ ಅದಾಗಲ್ಲ, ಅದ್ರ ಬೆಲೆ ಕಡಿಮೆ, ಆದರೆ ಅಷ್ಟೇ ಪುಷ್ಟಿಕರವುದು. ನೋಡಿ, ಸೇಬಿಗೆ ಜಾಸ್ತಿ ಮೌಲ್ಯ ಇರುತ್ತೆ, ಪೌಷ್ಟಿಕಾಂಶಗಳು ಇರ್ಬೋದಾದ್ರೂ ಅದು ಯೂಸ್ ಮಾಡೋದು ಕಡಿಮೆ, ಉಪಯೋಗಿಸೋದು. ಆದರೆ ಎಲಚಿ ಹಣ್ಣಲ್ಲ ಅದ್ರ ಬೆಲೆ ಕಡಿಮೆ, ಆದರೆ ಪುಷ್ಟಿಕರವಾಗಿ ಪೌಷ್ಟಿಕವಾಗಿರುತ್ತೆ. ಶಾಲೆಯ ಮಕ್ಕಳಿಂದ ಹಿಡಿದು ಎಲ್ಲರೂ ಅದನ್ನು ಕೊಂಡು ಸವಿಯಬಹುದು ಎಲಚಿ ಹಣ್ಣನ್ನು ಅಂತ ಇಲ್ಲಿ ಕವಿ shivaprakash ಅವರು ಹೇಳ್ತಾರೆ. ಹಾಗೆ ಹಾಗೆ ನೋಡಿ ಎಲ್ಲರೂ ಹೇಳ್ತಾರೆ ಅದನ್ನು ಸವಿಬಹುದು. ಮಗು ಹೀಗೆಯೇ ಎಲ್ಲರೊಡನೊಂದಾಗಲಿ, ಎಲ್ಲರಲ್ಲೂ ಸಹ ಒಂದಾಗಲಿ, ಎಲ್ಲರಲ್ಲೂ ಬೆರೀಲಿ. ಅದಕ್ಕೆ ಹೇಳ್ತಾರೆ ಡಿ.ವಿ.ಜಿಯವರು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿ ಸುರಿಯೇ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ. ಇಲ್ಲಿ HSShivaprakash ಅವರು ಸಹ ಅದನ್ನೇ ಹೇಳ್ತಾರೆ. ಏನಂತವ, ಮಗು ಹೀಗೆ ಎಲ್ಲರಲ್ಲೂ ಸಹ ಒಂದಾಗಲಿ ಎನ್ನುವ ಮೂಲಕ ಕವಿ ತಮ್ಮ ಪದ್ಯವನ್ನು ಇಲ್ಲಿ ಮುಗಿಸಿದ್ದಾರೆ. ಕೊನೆ ಬಂದಾಗ ಈ ಕವಿತೆಯಲ್ಲಿ ಮೊದಲಿನಿಂದ ಕೊನೆಯವರೆಗೂ ಹಣ್ಣುಗಳ ಉಪಮೇಯವನ್ನು ಬಳಸಿ ಕವಿಯು ಧ್ವನಿಪೂರ್ಣವಾಗಿ ಮಗುವಿನ ವ್ಯಕ್ತಿತ್ವ ಹೇಗೆ ರೂಪುಗೊಳ್ಳಬೇಕೆಂಬುದನ್ನು ವಿವರಿಸಿರುವ ರೀತಿ ತುಂಬ ಪ್ರಭಾವಕಾರಿಯಾಗಿದೆ, ಮಹತ್ವಪೂರ್ಣವಾಗಿದೆ. ಹಾಗೂ ಮುಂದಿನ ಪೀಳಿಗೆಗೆ ಈ ಪದ್ಯ ಭವಿಷ್ಯಕ್ಕೆ ನಾಂದಿಯನ್ನು ಬರೆಯುತ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ವಿಜು ಸ್ಮಾರ್ಟ್ 19 YouTube channel subscribe ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವ ಜನ ಸುಖಿನೋ ಭವಂತು.